Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಹಲ್ಲಿಗಳನ್ನ, ಜಿರಳೆಗಳನ್ನ, ಸೊಳ್ಳೆಗಳನ್ನ ಓಡಿಸೋದಕ್ಕೆ ಒಂದು ಸೂಪರ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಸಾ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಉಪಯೋಗವಾಗುವಂಥ, ಎಲ್ಲರಿಗೂ ಕೂಡ ಸಿಗುವಂಥ ಪದಾರ್ಥಗಳಿಂದಲೇ ನಾನು ಈ ಜಿರಳೆಗಳನ್ನ ಓಡಿಸೋದಕ್ಕೆ ಮನೆ ಮದ್ದನ್ನು ಮಾಡ್ತೀನಿ. ಎಲ್ಲರ ಮನೆಯಲ್ಲೂ ಕೂಡ ಲವಂಗ ಇದ್ದೇ ಇರುತ್ತೆ. ಲವಂಗ ತುಂಬ ಸ್ಮೆಲ್ಲು, ಅದು ತುಂಬ ಒಳ್ಳೆ ಪರಿಮಳ ಬೀರುತ್ತೆ. ಆದರೆ ಜಿರಳೆಗಳಿಗೆ, ಹಲ್ಲಿಗಳಿಗೆ ಈ ಸೊ ಈ ಸ್ಮೆಲ್ ಕಂಡ್ರೆ ಆಗಲ್ಲ. ಅದನ್ನು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳೋಣ. ಪೌಡರ್ ಮಾಡ್ಕೊಂಡಾದಮೇಲೆ ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಮಿಶ್ರಣವನ್ನು, ಅಂದರೆ ಈ ಲವಂಗದ ಮಿಶ್ರಣವನ್ನು ಇದರೊಳಗಡೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಾವು ಕಾಫಿ ಪೌಡರ್ನ ಹಾಕ್ಕೊಳ್ಳೋಣ. ಏಕೆಂದರೆ ಕಾಫಿ ಪೌಡರು ಕೂಡ ತುಂಬ ಒಳ್ಳೆ ಪರಿಮಳ ಕೊಡುತ್ತೆ, ಆದರೆ ಜಿರಳೆಗಳಿಗೆ ಆಗಲ್ಲ. ನೀವು ಫಸ್ಟು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಗಳಲ್ಲಿ ಅಡುಗೆ ಮನೆನ ಸ್ವಚ್ಛವಾಗಿಟ್ಕೋಬೇಕು. ನೈಟು ಪಾತ್ರೆನ ತೊಳೆದಿಟ್ಟಿರಬೇಕು, ಸ್ಟವ್ನ ನೀಟಾಗಿ ಒರೆಸಿಟ್ಕೋಬೇಕು, ಸಿಂಕ್ಗಳನ್ನು ಅಷ್ಟೇ ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೋಬೇಕು. ಮತ್ತು ಅಡುಗೆ ಮನೇಲಿ ಪಾತ್ರೆಗಳನ್ನ ಇಡ್ತೀವಲ್ಲ, ಬಾಕ್ಸ್ಗಳನ್ನ ನಾವು ಸ್ಟೋರ್ ಮಾಡಿರ್ತೀವಲ್ಲ, ಆ ಪ್ಲೇಸೆಲ್ಲನೂ ಕೂಡ ನಾವು ಪ್ರತಿನಿತ್ಯ ಒರೆಸ್ಕೊಂಡು ನೀಟಾಗಿ ಇಟ್ಕೋಬೇಕು. ಇಲ್ಲೇ ಜಿರಳೆಗಳು ಜಾಸ್ತಿ ಇರೋದು. ನೆಕ್ಸ್ಟು ಇದಕ್ಕೆ ನಾನು ಕಪ್ ಕಾಫಿ ಪೌಡರ್ನ ಮಿಶ್ರಣವನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇವೆರಡನ್ನೂ ಕೂಡ ಕಂಡ್ರೆ ಜಿರಳೆಗಳಿಗೆ, ಹಲ್ಲಿಗಳಿಗೆ ಆಗಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿಶ್ರಣ ಮಾಡೋಣ. ಈ ಹಲ್ಲಿ ಜಿರಳೆಗಳಿಂದ ಹಲವಾರು ಕಾಯಿ ಕಾಯಿಲೆಗಳು ಹರಡುತ್ತೆ. ಯಾಕಂದರೆ ಹಲ್ಲಿಗಳು ಏನಾದರೂ ಮಿಸ್ ಆಗಿ ಸಾಂಬಾರೊಳಗಡೆನೋ ಅಥವಾ ಹಾಲೊಳಗಡೆನೋ ಬಿದ್ದುಬಿಟ್ಟಾಗ ಅದರಿಂದ ತುಂಬಾ ಜೀವನೇ ಹೋಗುವಂತಹ ಸಂದರ್ಭನೂ ಕೂಡ ಬರುತ್ತೆ. ಈ ಮಿಶ್ರಣವನ್ನು ನಾವು ಬೇರೆ ಲೋಟಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದು ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವೇಸ್ಟನ್ನು ಕೂಡ ನೀವು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಹೇರ್ ಪ್ಯಾಕ್ ಮಾಡ್ಕೋಬೇಕು ಅಂದರೆ ಲವಂಗ ಮತ್ತು ಕಾಫಿ ಪೌಡರ್ನ ಹಾಕೋದ್ರಿಂದ ನಿಮ್ಮ ಹೇರು ಬ್ರೌನ್ ಕಲರ್ ಬರುತ್ತೆ. ಈ ಮಿಶ್ರಣನ ಆ ಮೆಹಂದಿ ಪೌಡರ್ ಒಳಗೆ ಮಿಕ್ಸ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಏನು ಮಾಡಬೇಕು ಅಂದರೆ, ನಾವು ಒಂದು ಸ್ಪ್ರೇ ಬಾಟಲ್ ಒಳಗಡೆ ಈ ಮಿಶ್ರಣವನ್ನು ಹಾಕೊಳ್ಳೋಣ. ಹಾಕೊಂಡಾದಮೇಲೆ ಸ್ಪ್ರೇ ಬಾಟಲ್ ಸಹಾಯದಿಂದ ಅಡುಗೆ ಮನೆಗೆಲ್ಲ ಸ್ವಲ್ಪ ನಾವು ಸ್ಪ್ರೆಡ್ ಮಾಡಿ ನೀಟಾಗಿ ಒರೆಸ್ಕೊಳ್ಳೋಣ. ಹೀಗೆ ಮಾಡೋದ್ರಿಂದ ಸಣ್ಣ ಸಣ್ಣ ಇರುವೆಗಳು, ಹಲ್ಲಿಗಳು ಮತ್ತು ಜಿರಳೆಗಳು ಖಂಡಿತವಾಗ್ಲೂ ಬರಲ್ಲ. ಆದಷ್ಟು ಇದನ್ನು ನಾವು ಮನಗಬೇಕಾದ್ರೆ ನೈಟು ಎಲ್ಲ ಕೆಲಸನೂ ಮುಗ್ದಾದ್ಮೇಲೆ ಇದನ್ನು ಈ ರೀತಿ ಸ್ಪ್ರೆಡ್ ಮಾಡಿ. ಇದರಿಂದ ಯಾವುದೇ ರೀತಿ ನಿಮ್ಮ ಅಡುಗೆ ಮನೆಗೆ ಜಿರಳೆಗಳಾಗಲಿ ಹಲ್ಲಿಗಳಾಗಲಿ ಬರಲ್ಲ. ಜೊತೆಗೆ ಈ ಸ್ಟೌವ್ ಕೆಳಗಡೆನೇ ಜಾಸ್ತಿ ಬರೋದು ಮತ್ತು ಸಿಂಕ್ಗಳ ಕೆಳಗಡೆನೇ ಜಾಸ್ತಿ ಜಿರಳೆಗಳು ಹಲ್ಲಿಗಳು ವಾಸ ಆಗಿರೋದು. ಅಂಥ ಕಡೆ ಎಲ್ಲ ನೀವು ಇದನ್ನು ಹರಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಆ ಮಿಶ್ರಣಕ್ಕೇ ನಾನು ಸಣ್ಣ ಸಣ್ಣದಾಗಿ ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ ವೇಸ್ಟ್ ಪೇಪರ್ ಆಗಿರ್ಬೋದು, ಅದನ್ನು ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ಈ ಮಿಶ್ರಣದೊಳಗಡೆ ಅದ್ದಿ ನೀಟಾಗಿ ಇಟ್ಕೊಳ್ಳೋಣ. ಹೀಗಿಡೋದ್ರಿಂದ ಇವನ್ನ ನೈಟು ಎಲ್ಲೆಲ್ಲಿ ಹಲ್ಲಿಗಳು ಜಿರಳೆಗಳು ಬರುತ್ತೆ, ಸಾಮಾನ್ಯವಾಗಿ ವಿಂಡೋ ಸೈಡು, ಸ್ಟವ್ ಕೆಳಗಡೆ, ಆ ಎಲ್ಲ ಕಡೆ ಪಾತ್ರೆಗಳನ್ನ ನಾವೆಲ್ಲಿ ಸ್ಟೋರ್ ಮಾಡಿರ್ತೀವಿ ಅಲ್ಲೆಲ್ಲ ಕೂಡ ಈ ಮಿಶ್ರಣವನ್ನು ಅದ್ದಿ ಈ ಥರ ಚೂರುಗಳನ್ನ ನೀವು ಇಡಿ. ಹೀಗೆ ಪ್ರತಿನಿತ್ಯ ಮಾಡೋದ್ರಿಂದ ನಿಮ್ಮ ಮನೆ ಕಡೆ ಹಲ್ಲಿಗಳಾಗಲಿ ಜಿರಳೆಗಳಾಗಲಿ ಬರಲ್ಲ. ನಾನು ಈ ಟಿಪ್ಸ್ನೆಲ್ಲನೂ ಕೂಡ ಫಾಲೋ ಮಾಡೇ ನಿಮ್ಗೆ ಹಾಕೋದು. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈ ರೀತಿ ಎಲ್ಲನೂ ಕೂಡ ಮಾಡಿ ಅಡುಗೆ ಮನೇಲಿ ಇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ friends. Thank you so much.